ನಟ ವಿಜಯ್ ಅವರದ್ದು ಕಿಚಡಿ ಪಕ್ಷ, TVK ಬಗ್ಗೆ ಬಿಜೆಪಿಯ ಅಣ್ಣಾಮಲೈ ಟೀಕೆ. ತಮಿಳು ನಟ ವಿಜಯ್ ದಳಪತಿ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ ಇತ್ತೀಚೆಗಷ್ಟೇ ರಾಜಕೀಯ ಪಕ್ಷ ಸ್ಥಾಪಿಸಿ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಇದೀಗ ಈ ರಾಜಕೀಯ ಪಕ್ಷದ ಕುರಿತು ಬಿಜೆಪಿಯ ಅಣ್ಣಾಮಲೈ ಟೀಕಾ ಪ್ರಹಾರ ನಡೆಸಿದ್ದಾರೆ. ಬ್ರಿಟನ್ನಲ್ಲಿ 3 ತಿಂಗಳ ಅವಧಿಯ ಫೆಲೋಶಿಪ್ ಪೂರ್ಣಗೊಳಿಸಿ ಬಂದಿರುವ ಮಾಜಿ ಐಪಿಎಸ್ ಅಧಿಕಾರಿ ಕೊಯಂಬತ್ತೂರಿನಲ್ಲಿ ನಡೆದ ಸಮ್ಮೇಳನವೊಂದರಲ್ಲಿ ಮಾತನಾಡಿ TVK ಪಕ್ಷದ ಸೈದ್ಧಾಂತಿಕ ನಿಲುವನ್ನು ಕಿಚಡಿ ರಾಜಕಾರಣ ಎಂದು ಲೇವಡಿ ಮಾಡಿದರು. ಇಂದು ಕೆಲವರು ಕೇಂದ್ರದ ಸುತ್ತಲೂ ಆಟವಾಡುತ್ತಿದ್ದಾರೆ, ಇದು ಹೊಸ ರಾಜಕಾರಣ, ಇದು ಕಿಚಡಿ ರಾಜಕಾರಣ ಎಂದು ಅಣ್ಣಾಮಲೈ ಟೀಕಿಸಿದ್ದಾರೆ. ಈ ಸಿದ್ಧಾಂತದಿಂದ ಕೆಲವೊಂದನ್ನು ತೆಗೆದುಕೊಳ್ಳಿ, ಮತ್ತೊಂದು ಸಿದ್ಧಾಂತದಿಂದ ಇನ್ನೊಂದಿಷ್ಟು ತೆಗೆದುಕೊಳ್ಳಿ. ಈ ನಾಯಕನ ಫೋಟೋ ಮತ್ತು ಆ ನಾಯಕನ ಫೋಟೋ, 10 ನಾಯಕರ ಫೋಟೋಗಳನ್ನು ಹಾಕಿಬಿಟ್ಟರೆ ತಮ್ಮನ್ನು ಯಾರು ಟೀಕಿಸಲಾರರು ಎಂದು ಕೆಲವು ರಾಜಕೀಯ ಪಕ್ಷಗಳು ಭಾವಿಸಿವೆ. ಅನ್ನ ರಸಂ, ಮೊಸರನ್ನ ಮತ್ತು ಸಾಂಬಾರ ಅನ್ನವನ್ನು ಮಿಶ್ರಣ ಮಾಡಿ ಹೇಗೆ ತಾನೇ ಹೊಸ ಖಾದ್ಯ ಎಂದು ಕರೆಯಲು ಸಾಧ್ಯ? ಇದನ್ನು ಒಂದು ಅನ್ನ ರಸಂ, ಮೊಸರನ್ನ ಅಥವಾ ಅನ್ನ ಸಾಂಬಾರ್ ಎಂದು ಕರೆಯಿರಿ. ನೀವು ಈ ಎಲ್ಲ ಮೂರನ್ನು ಮಿಕ್ಸ್ ಮಾಡಿದರೆ ಜನರು ತಿನ್ನುವುದಿಲ್ಲ. ಅಂತಹ ರಾಜಕೀಯ ಜಗತ್ತಿನಲ್ಲಿ ಎಲ್ಲಿಯೂ ಗೆದ್ದಿಲ್ಲ ಎಂದು ಅಣ್ಣಾಮಲೈ ವಿಜಯ್ ಪಕ್ಷವನ್ನು ಟೀಕಿಸಿದ್ದಾರೆ. ಇದು One Minute Politics.